ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದು 9ನೇ ತರಗತಿ ಸಮಾಜ ವಿಜ್ಞಾನ ಭಾಗ 1ರ ಪಠ್ಯಪುಸ್ತಕದಲ್ಲಿನ 4ನೇ ಅಧ್ಯಾಯ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ರಾಜ್ಯ. ಸೊ ಎರಡರಲ್ಲಿರ್ತಕ್ಕಂಥ ಕಂಟೆಂಟನ್ನು ಸೇರಿರ್ತಕ್ಕಂಥ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 9ನೇ ತರಗತಿಯ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ವಿಡಿಯೋಗಳು ಲೈನಪ್ ಮಾಡಿದ್ದಾರೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ, SA 1ಗಾಗಿ ಎಲ್ಲ ವಿಷಯದಲ್ಲಿ ಕ್ವಶನ್ ಪೇಪರ್ಗಳನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅದರ ಬೆನಿಫಿಟನ್ನು ಬೇಗನೆ ಪಡ್ಕೊಳ್ರಿ. ಸೊ ಶುರು ಮಾಡ್ತೀನಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ರಾಜ್ಯ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳು. ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಇತ್ತು. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಕೇಳಿದ್ದಾರೆ, ಸಾಮಾನ್ಯ ಶಕ 1936. ಎರಡನೇದು ಮಧುರಾ ವಿಜಯಂ ಬರೆದ ಕವಯಿತ್ರಿ ಕೇಳಿದರು. So Gangadevi is the right answer. ಮೂರನೇ ಪ್ರಶ್ನೆ, ಪ್ರೌಢದೇವರಾಯನ ಮಂತ್ರಿ ಅಂತ ಕೇಳಿದ್ದಾರೆ. ಸೊ ಪ್ರೌಢದೇವರಾಯನ ಮಂತ್ರಿ ಲಕ್ಕಣ್ಣ ದಂಡೇಶ. 4, ಆಮುಕ್ತ ಮೌಲ್ಯದ ಕೃತಿಯಲ್ಲಿ ತೆಲುಗಿನಲ್ಲಿ ರಚಿಸಿದ ದೊರೆ ಕೇಳಿದರು, ಶ್ರೀಕೃಷ್ಣ ದೇವರಾಯ. ಐದನೇ ಪ್ರಶ್ನೆ, ಬೀದರಿನಲ್ಲಿ ಮದರಸವನ್ನು ಕಟ್ಟಿದವನು ಕೇಳಿದರೆ Mohammed Gawan is the right answer. 6, Kitab e Navras ಗ್ರಂಥವನ್ನು ಬರೆದವನು ಎರಡನೇ ಇಬ್ರಾಹಿಂ ಆದಿಲ್ ಶಾ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ವಿವರಣಾತ್ಮಕ ಪ್ರಶ್ನೆಗಳನ್ನು ನೋಡೋದಾದರೆ, 7ರಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ 4 ರಾಜಮನೆತನಗಳನ್ನು ಹೆಸರಿಸಿ ಅಂತ ಕೇಳಿದರು. ಸೊ ಅದರಲ್ಲಿ ಸಂಗಮ ಬರ್ತದೆ, ಸಾಳುವ, ತುಳುವ, ಅರವೀಡು ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. 8th question ಇತ್ತು, ಎರಡನೇ ದೇವರಾಯನ ಸಾಧನೆಗಳೇನು ಅಂತ ಕೇಳಿದರು. ಸೊ ಎರಡನೇ ದೇವರಾಯನ ಸಾಧನೆಗಳಲ್ಲಿ ಈತ ಸಂಗಮ ಅಂಶದಲ್ಲಿ ಶ್ರೇಷ್ಠ ದೊರೆಯಾಗಿದ್ದ. ಇವನು ಗಜಬೆಂಟೆಕಾರ ಎಂಬ ಬಿರುದನ್ನು ಪಡೆದಿದ್ದ. ಇವನು ಗಜಪತಿ ಕಪಿಲೇಂದ್ರನನ್ನು ಸೋಲಿಸಿ ಕೊಂಡವೀಡವನ್ನು ಗೆದ್ದುಕೊಂಡ. ಕೇರಳ, ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಯನ್ನು ಸ್ವೀಕರಿಸಿದ. ಇವನು ದಕ್ಷಿಣಾಪಥದ ಚಕ್ರವರ್ತಿ ಎನಿಸಿಕೊಂಡ. ಇವನು ಬಹಮನಿಯ ಮೊಹಮ್ಮದ್ ಶಾನನ್ನು ಸೋಲಿಸಿ ಮುದಗಲ್ ಮತ್ತು ಬಂಕಾಪುರಗಳನ್ನು ಗೆದ್ದುಕೊಂಡ ಅಂತ ಬರೆದ್ರೆ ಸಾಕು. ನೆಕ್ಸ್ಟ್, ಕೃಷ್ಣದೇವರಾಯನು ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳನ್ನು ತಿಳಿಸಿ ಅಂತ ಕೇಳಿದರು. ಸೊ ಸುಮಾರು ಸಮಸ್ಯೆಗಳು ಏನು ಮಾಡ್ತಾನಪ್ಪ ಅಂದರೆ ಕೃಷ್ಣದೇವರಾಯ ಎದುರಿಸಬೇಕಾಗ್ತದೆ. ಅದರಲ್ಲಿ ಮೊದಲನೇದು ಏನು ಹೇಳಿದ್ರಂದರೆ, ರಾಜ್ಯದ ಒಳ ಹಾಗೂ ಹೊರಗೆ ಜಟಿಲವಾದ ಸಮಸ್ಯೆಗಳು ಇದ್ದವು. ಇನ್ನು ಐರೋಪ್ಯರು ಇಲ್ಲಿ ನೆಲೆಗಳನ್ನು ಸ್ಥಾಪಿಸಲಿಕ್ಕೆ ಆರಂಭವನ್ನು ಮಾಡ್ತಾರೆ. ಬಹಮನಿ ಸುಲ್ತಾನರು ಕೃಷ್ಣದೇವರಾಯನ ವಿರುದ್ಧ ಕದನಕ್ಕೆ ಇಳಿತಾರೆ. ಇನ್ನು ಉಮ್ಮತ್ತೂರು ಮತ್ತು ಒರಿಸ್ಸಾದ ಅರಸರು ವಿಜಯನಗರದ ಮೇಲೆ ಹಗೆತನವನ್ನು ಸಾಧಿಸುತ್ತಲೇ ಇದ್ದರು ಅಂತಕ್ಕಂಥ ಪಾಯಿಂಟ್ಸ್ ಬರೆದ್ರೆ ಸಾಕು. ಇನ್ನು ಅರ್ಥವ್ಯವಸ್ಥೆ ಮತ್ತು ಸಮಾಜಕ್ಕೆ ವಿಜಯನಗರದ ಕೊಡುಗೆಗಳೇನು ಅಂತ ಕೇಳಿದರು. ಇಲ್ಲಿ ಅರ್ಥವ್ಯವಸ್ಥೆಯಲ್ಲಿ ವಿಜಯನಗರದ ಕೊಡುಗೆಗಳನ್ನು ನೋಡಿದಾಗ ವಿಜಯನಗರ ಆರ್ಥಿಕವಾಗಿ ಸಮೃದ್ಧವಾದ ರಾಜಮನೆತನವೇ ಆಗಿತ್ತು. ಭೂಕಂದಾಯ ರಾಜ್ಯದ ಮುಖ್ಯ ಆದಾಯದ ಮೂಲ ಇತ್ತು. ಇನ್ನು ರೈತರು ಉತ್ಪಾದನೆಯ 1/4 ಭಾಗವನ್ನು ಸರ್ಕಾರಕ್ಕೆ ತೆರಿಗೆಯನ್ನು ಕೊಡ್ತಿದ್ರು. ವೃತ್ತಿ ತೆರಿಗೆ, ಮನೆ ಕಂದಾಯ, ದಾರಿ ಸುಂಕ, ಸಂತೆ ಸುಂಕ, ವಾಣಿಜ್ಯ ತೆರಿಗೆ, ಆಮದು ಮತ್ತು ರಫ್ತು ತೆರಿಗೆಗಳು, ಸಾಮಂತರಿಂದ ಬರುವ ಕಪ್ಪ ಕಾಣಿಕೆಗಳು ರಾಜ್ಯದ ಇತರ ಆದಾಯದ ಮೂಲಗಳೇ ಆಗಿದ್ದವು.
ಇವರು ಹಿಂಗಾರು ಮತ್ತು ಮುಂಗಾರು ಬೆಳೆಗಳನ್ನು ಬೆಳೀತಾ ಇದ್ರು. ಇವರು ಬೆಳೀತಕ್ಕಂಥ ಮುಖ್ಯ ಬೆಳೆಗಳಲ್ಲಿ ಹೇಳೋದಾದರೆ ಜೋಳ, ರಾಗಿ, ಭತ್ತ, ಸಜ್ಜೆ, ಗೋಧಿ, ಅವರೆ, ಹೆಸರು, ಉದ್ದು ಮತ್ತು ತೊಗರಿ. ಇನ್ನು ಎಳ್ಳು, ಶೇಂಗಾ, ಹತ್ತಿ, ಕಬ್ಬು, ತೆಂಗು ಸಹಿತವನ್ನು ಅವರು ಬೆಳೀತಾ ಇದ್ರು. ಇನ್ನು ನೀರಾವರಿಗಾಗಿ ಬಾವಿ, ಕೆರೆ ಮತ್ತು ಕಾಲುವೆಗಳನ್ನು ನಿರ್ಮಾಣವನ್ನು ಮಾಡಿದರು. ಇನ್ನು ಇವರ ಕಾಲದಲ್ಲಿನ ರಫ್ತು ಸರಕುಗಳಂದರೆ ಮೆಣಸು, ಲವಂಗ, ಏಲಕ್ಕಿ, ಮಸಾಲೆ ಪದಾರ್ಥಗಳು, ಪೆಟ್ಟುಪ್ಪು, ಕಬ್ಬಿಣದ ಅದಿರು, ಕಲ್ಲು ಸಕ್ಕರೆ, ಕಸ್ತೂರಿ, ಶ್ರೀಗಂಧ, ಸುಗಂಧ ದ್ರವ್ಯ ಇತ್ಯಾದಿ. ಇನ್ನು ಸಾಮಾಜಿಕ ವ್ಯವಸ್ಥೆಗೆ ವಿಜಯನಗರದ ಕೊಡುಗೆಗಳನ್ನು ನೋಡೋದಾದರೆ ಸಮಾಜವು ಚಾತುರ್ವರ್ಣ ವ್ಯವಸ್ಥೆಯ ಮೇಲೆ ರೂಪುಗೊಂಡಿತ್ತು. ವೃತ್ತಿ ಆಧಾರಿತ ಜಾತಿ ಪದ್ಧತಿ ಇತ್ತು. ಮುಖ್ಯ ವೃತ್ತಿಗಳಂದರೆ ಕುಶಲ ಕಲೆಗಾರರು, ಕಮ್ಮಾರರು, ಅಕ್ಕಸಾಲಿಗರು, ಕಂಚುಗಾರರು, ಬಡಗಿಗಳು, ನೇಕಾರರು ಮತ್ತು ಸಮಗಾರರು. ಇನ್ನು ಬಾಲ್ಯ ವಿವಾಹ, ಸತಿ ಸಹಗಮನ ಮತ್ತು ದೇವದಾಸಿ ಪದ್ಧತಿಗಳು ರೂಢಿಯಲ್ಲಿದ್ದವು. ದೊರೆಗಳು ಮತ್ತು ಶ್ರೀಮಂತರು ಬಹುಪತ್ನಿಯರನ್ನು ಹೊಂದುತ್ತಿದ್ದರು. ಹೋಳಿ, ದೀಪಾವಳಿ, ದಸರಾ ಹಬ್ಬಗಳನ್ನು ಸಾರ್ವಜನಿಕವಾಗಿ ಆಚರಣೆಯನ್ನು ಇವರು ಮಾಡ್ತಿದ್ರು. ಇನ್ನು ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ಕುರಿತು ಬರಲಿಕ್ಕೆ ಕೇಳಿದರು. ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಏನೆಲ್ಲ ಪಾಯಿಂಟ್ಸ್ ಬರಬಹುದಂದರೆ, ಇವರ ಕಾಲದಲ್ಲಿ ದೇವಾಲಯ, ಅರಮನೆ, ಕೋಟೆ, ಗೋಪುರ, ಮಹಾಮಂಟಪ, ಸಾರ್ವಜನಿಕ ಕಟ್ಟಡಗಳು, ಕೆರೆಕಟ್ಟೆ, ಕಾಲುವೆ, ಆಣೆಕಟ್ಟೆ ಮುಂತಾದವುಗಳನ್ನು ನಿರ್ಮಾಣವನ್ನು ಮಾಡಿದರು. ಇವರು ಚಾಲುಕ್ಯ, ಚೋಳ, ಹೊಯ್ಸಳ ವಾಸ್ತುಶಿಲ್ಪವನ್ನು ಮುಂದುವರಿಸ್ತಾರೆ. ಇವರ ಶೈಲಿಯ ಪ್ರಧಾನ ಲಕ್ಷಣಗಳೆಂದರೆ ಕಂಬಗಳ ಸಾಲುಗಳು, ವಿಶಾಲ ಸಭಾಮಂಟಪ, ಕಲ್ಯಾಣ ಮಂಟಪ, ಗೋಪುರಗಳು, ಕಮಾನುಗಳು. ಇನ್ನು ಇವರು ಭವ್ಯತೆ, ರುದ್ರತೆ ಮತ್ತು ಗಾಂಭೀರ್ಯತೆಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಇವರು ಕಟ್ಟಡಗಳಿಗೆ ಬಿರುಸಾದ ಕನಸಿಲೆಯನ್ನು ಬಳಸ್ತಾರೆ. ಪ್ರಮುಖ ವಾಸ್ತುಶಿಲ್ಪಗಳು ವಿರೂಪಾಕ್ಷ ದೇವಾಲಯ, ವಿಜಯ ವಿಠಲ ದೇವಾಲಯ, ಕಲ್ಲಿನ ರಥ, ಕಮಲ ಮಹಲ್, ಗಜಶಾಲೆ, ರಾಣಿ ಸ್ನಾನಗೃಹ, ಲಕ್ಷ್ಮೀ ನರಸಿಂಹ, ಕಡಲೆಕಾಳು ಗಣೇಶ ಮತ್ತು ಸಾಸಿವೆ ಕಾಳು ಗಣೇಶ ಇತ್ಯಾದಿ. ಇನ್ನು ಲಾಸ್ಟ್ ಮತ್ತು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಮೊಹಮ್ಮದ್ ಗವಾನನ ಬಹಮನಿ ರಾಜ್ಯದಲ್ಲಿ ಉತ್ತಮ ಪ್ರಧಾನಮಂತ್ರಿ ಹೇಗೆ ಅಂತ ಕೇಳಿದರು. ಇಲ್ಲಿ ಈ ಮೊಹಮ್ಮದ್ ಗವಾನ್ ಒಬ್ಬ ಏನಪ್ಪ ಅಂತಂದರೆ ಬಹಮನಿ ರಾಜ್ಯದ ಉತ್ತಮ ಪ್ರಧಾನಮಂತ್ರಿನೇ ಆಗಿದ್ದ. ಈತನ ನಿಷ್ಠೆ, ನಿಸ್ವಾರ್ಥತೆಯಿಂದ ಆಳ್ವಿಕೆ ಮಾಡಿದ. ಇವನು ಬಹಮನಿ ರಾಜ್ಯವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದ. ಹುಮಾಯೂನ, ನಿಜಾಂ ಶಾ, ಮೂರನೇ ಮೊಹಮ್ಮದ್ ಶಾ ಕಾಲದಲ್ಲಿ ಮಂತ್ರಿ ಮತ್ತು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದ. ಇವನು ಬಹಮನಿ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸಿಕೊಂಡ. ಇವನು ಕೊಂಕಣ, ಗೋವಾ ಮತ್ತು ಬೆಳಗಾವಿಯನ್ನು ವಶಪಡಿಸಿಕೊಂಡ. ಕೊಂಡವೀಡು ಪ್ರದೇಶವನ್ನು ವಶಪಡಿಸಿಕೊಂಡ. ಸಾಮಾನ್ಯ ಶಕ 1481ರಲ್ಲಿ ಕಂಚಿಯ ಮೇಲೆ ದಾಳಿಯನ್ನು ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿದ. ಇವನು ಬಹಮನಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣೀಕರ್ತನಾಗಿದ್ದ ಅಂತ ಬರೆದ್ರೆ ಸಾಕು. ಇನ್ನು ಬಹಮನಿ ಸುಲ್ತಾನರ ಆಡಳಿತ ಮತ್ತು ಕಂದಾಯ ವ್ಯವಸ್ಥೆಯನ್ನು ಕೇಳಿದ್ದಾರೆ.
ಇಲ್ಲಿ ಬಹಮನಿ ಸುಲ್ತಾನರ ಆಡಳಿತದಲ್ಲಿ ಅಂದರೆ ಕೇಂದ್ರ, ಪ್ರಾಂತ ಮತ್ತು ಗ್ರಾಮ ಎಂಬ ಮೂರು ಆಡಳಿತ ಭಾಗಗಳಿತ್ತು. ಇವುಗಳಲ್ಲಿ ಕಂದಾಯ, ನ್ಯಾಯ ಮತ್ತು ಸೈನ್ಯ ಆಡಳಿತ ವ್ಯವಸ್ಥೆ ಇತ್ತು. ಸುಲ್ತಾನನು ಕೇಂದ್ರ ಸರ್ಕಾರದ ಮುಖ್ಯಸ್ಥನಾಗಿದ್ದ. ಗವಾನ 4 ತರಫ್ಗಳನ್ನು 8 ಘಟಕಗಳನ್ನಾಗಿ ವಿಂಗಡಿಸಿಟ್ಟ. ಪ್ರಾಂತಗಳನ್ನು 15 ಸರ್ಕಾರಗಳಾಗಿ ವಿಂಗಡಿಸಿದರು. ಸರ್ಕಾರದ ಮುಖ್ಯಸ್ಥ ಸುಬೇದಾರನಾಗಿದ್ದ. ಸರ್ಕಾರಗಳನ್ನು ಪರಗಣಗಳಾಗಿ ವಿಂಗಡಿಸಲಾಗಿತ್ತು. ಸರ್ಕಾರದ ಮುಖ್ಯಸ್ಥರು ಕೋತ್ವಾಲ್, ದೇಶ್ಮುಖ್ ಮತ್ತು ದೇಸಾಯಿ. ಆಡಳಿತದ ಕೊನೆಯ ಘಟಕ ಗ್ರಾಮ. ಗ್ರಾಮದ ಮುಖ್ಯಸ್ಥರು ಪಟೇಲ, ಕುಲಕರ್ಣಿ ಮತ್ತು ಕಾವಲುಗಾರ. ಇನ್ನು ಬಹಮನಿ ಸುಲ್ತಾನರ ಕಾಲದ ಕಂದಾಯದ ವ್ಯವಸ್ಥೆಯಲ್ಲಿ ಏನಿತ್ತಪ್ಪ ಅಂದ್ರೆ ಭೂ ಕಂದಾಯ ರಾಜ್ಯ ಆದಾಯದ ಮೂಲವಾಗಿತ್ತು. ಉತ್ಪಾದನೆಯ 1/3 1/2 ಭಾಗದಷ್ಟು ಭೂ ಕಂದಾಯ ವಸೂಲಿ ಮಾಡ್ತಾಯಿದ್ರು. ತೆರಿಗೆಗಳಿಂದ ಬಂದ ಹಣವನ್ನು ಅರಮನೆ, ಅಂಗರಕ್ಷಕರು, ಕೋಟೆ ಮತ್ತು ಇತರ ಕಟ್ಟಡಗಳ ನಿರ್ಮಾಣಕ್ಕೆ ಬಳಸ್ತಾ ಇದ್ರು. ಇನ್ನು ಬಹಮನಿ ಸುಲ್ತಾನರ ಶಿಕ್ಷಣ, ಕಲೆ ಮತ್ತು ವಾಸ್ತುಶಿಲ್ಪ ಕೇಳಿದ್ದಾರೆ. ಶಿಕ್ಷಣದಲ್ಲಿ ಇಸ್ಲಾಂ ಸಂಸ್ಕೃತಿಯನ್ನು ಬೆಳೆಸ್ತಾರೆ. ಮಕ್ತಬ್ ಎಂಬ ಶಾಲೆಗಳು ಮಸೀದಿಗಳ ನಿಯಂತ್ರಣದಲ್ಲಿರ್ತವೆ. ಮಕ್ತಬ್ಗಳಲ್ಲಿ ಅಕ್ಷರಜ್ಞಾನ, ಮತ, ಕಾನೂನು, ಕಾವ್ಯ, ಅಲಂಕಾರ ಶಾಸ್ತ್ರ ಬೋಧಿಸ್ತಾರೆ. ಮದರಸಗಳು ಉನ್ನತ ಶಿಕ್ಷಣದ ಕೇಂದ್ರಗಳಾಗಿದ್ದು ಮೊಹಮ್ಮದ್ ಗವಾನ್ ಬೀದರ್ನಲ್ಲಿ ಮದರಸವನ್ನು ಸ್ಥಾಪಿಸ್ತಾನೆ. ಬಹಮನಿ ಸುಲ್ತಾನರ ಕಾಲದ ವಾಸ್ತುಶಿಲ್ಪದಲ್ಲಿ ಇಂಡೋ ಸಾರ್ಸನಿಕ್ ವಾಸ್ತುಶಿಲ್ಪ ಶೈಲಿ ಬೆಳೀತದ. ಒಂದನೇ ಆದಿಲ್ ಶಾ ಜಾಮಿಯಾ ಮಸೀದಿ ಕಟ್ತಾನೆ. ಇಬ್ರಾಹಿಂ ರೋಜಾ, ಗೋಲ್ ಗುಂಬಜ್, ಗಗನ್ ಮಹಲ್, ಅಸಾರ್ ಮಹಲ್ಗಳು ಇವರ ಪ್ರಮುಖ ಸ್ಮಾರಕಗಳಾಗಿತ್ತು ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ವಿಜಯನಗರ ಮತ್ತು ಬಹಮನಿ ರಾಜ್ಯದಲ್ಲಿ ಮೇಲಿರ್ತಕ್ಕಂಥ 9ನೇ ತರಗತಿ ಸಮಾಜ ವಿಜ್ಞಾನ ಭಾಗ 1ರ ಪಾಠದ ಪಠ್ಯಪುಸ್ತಕದ ಪ್ರಶ್ನೋತ್ತರ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. SA 1ನಲ್ಲಿ ಭಾಳಷ್ಟು ವಿಡಿಯೋಗಳು ನಿಮಗಾಗಿ ಪೋಸ್ಟ್ ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಅವುಗಳ ಬೆನಿಫಿಟನ್ನು ತೆಗೆದುಕೊಂಡು ತಾವೆಲ್ಲರೂ ಅವುಗಳನ್ನು ನೋಡಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಾಯ್.